ಏಯ್ ದೇವಿ, ದೇವಿ ಬಾರ ಇಲ್ಲಿ. ಏ ಜಯಮ್ಮ, ಏನ ಮಾಡ್ತಿದ್ಯೋ?
ಏನಯ್ಯ ನಿಂದು ಹಟ್ಟಿಯಾಗ ಕುಡ್ಕ ಬಂದಿ? ನನ್ನಿಂದ ದರ್ಪ ಜಾಸ್ತಿ ಆಗ್ಬಿಟ್ಟೈತಲ್ಲ ಏನು? ಹಾ, ಜಯಮ್ಮ ಜಯಮ್ಮ ಅಂತ ಏನು ಹೆಸರಿಡ್ದು ದುರಂಕರ್ದಿನ ಕೂಗ್ತಿ? ಏನ ಹೇಳ, ಬಂದಿನಿ.
ಆಯ್ ದೇವಿ ಎಲ್ಲೋದ್ಲು? ನನ್ನ ಮಗ್ಳು ತನ್ನು ಎಲ್ಲೋದ್ಲು? ಇವತ್ತು ಒಳ್ಳೆ ಸಂಬಂಧ ಬರಕತ್ತೈತಿ, ಒಳ್ಳೆ ಸಂಬಂಧ.
ಏನೇ ಏನು ಹೇಳ್ತಿರೋದು? ಒಳ್ಳೆ ಸಂಬಂಧನೇ? ಯಾರಿಗೆ ಯಾರಿಗೆ ಮದುವೆ ಮಾಡ್ತಾರೆ? ಏನು ಎತ್ತ ಹೇಳಯ್ಯ ಏನು?
ನಾನು ಹೇಳ್ತಿರೋ ದೀಟಾನೆ. ಇವತ್ತು ದೇವಿನೂವೆ ಮತ್ತೆ ನನ್ನ ಮಗಳು ತನುನುವೆ ನೋಡಕ್ಕೆ ಗೌಡ್ರು ಗೌಡ್ರು ಬರ್ತಾವ್ರೆ. ಗೌಡ್ರು ಮತ್ತೊಂದು ಮದುವೆ ಮಾಡ್ಕೊಂತಾರಂತೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ನೋಡಕ್ ಬರ್ತಾವ್ರೆ. ಯಾರ್ಯಾರ ಮನ್ಯಾಗ ಹೆಣ್ಮಕ್ಳವೆ ಎಲ್ಲಾರ್ಗೂ ಮದುವೆ ಮಾಡ್ಬೇಕು, ಯಾರನ್ನಾರು ಚೆನ್ನಾಗಿರೋ ಹುಡ್ಗಿನ ಮದುವೆ ಮಾಡ್ಕೊಂತೀನಿ ಅಂದ್ರು. ನನ್ನ ಮಗಳು ಅದಳ, ನಮ್ಮ ಅಣ್ಣನ ಮಗಳು ಅದಳ ಅಂದೆ, ಅದಕ್ಕೆ ಮಾಡ್ಕೊಂತೀನಿ ಅಂದ್ರು.
ಏನ ಊರ್ ಗೌಡಂಗೆ ಅವನು ಎಡ್ತಿನ ಸೈಸಿ ಆ ಜೈಲಕ್ಕೆ ಹೋಗಿ ಬಂದವನು ಅಂತಾರ, ಅವನ್ಗ ನನ್ನ ಮಗ್ಳನ್ ಕೊಡದೆ? ಅಯ್ಯಯ್ಯಯ್ಯ, ಈ ಹಿಂಗೇನ್ ಬಿಟ್ಟೈತಿ, ಉಚ್ಕಿ ಚಿಡ್ದೈತ ಹೆಂಗ ಹೆಂಗ್ ಕೇಳ್ತಾವನ? ನನ್ನ ಮಗಳು ಬೇಕೆ? ನಾನು ಯಾವುದೇ ಕಣಕ್ಕೂ ಮಾಡಕ್ ಮಾಡಕ್ಕಿಲ್ಲಕಪ್ಪ. ದೇವಿನ ಒಬ್ಬಕಿನೇ ತೋರಿಸ್ತೀನಿ, ನನ್ನ ಮಗಳನ್ನ ತೋರ್ಸಕ್ಕಿಲ್ಲ ತನು, ನನ್ನ ಮಗಳು ಒಪ್ಪಕ್ಕಿಲ್ಲ ಕಣಪ್ಪ ಅದು. ಅಲ್ಲ ಕಣಯ್ಯ, ನಿಂಗೇನಾರು ಉಚ್ಕಿ ಚಿಡ್ದೈತೆ ನಾ ಊರ್ ಗೌಡಂಗ ಅಂತ ಮುದಿ ಆತಂಗ ಈಗ ಹುಡುಗಿ ಬೇಕಂತೆ. ನಿನ್ಗೇನು ಉಚ್ಕಿ ಚಿಡ್ದಿಲ್ಲ ತಾನೆ? ಯಾರು ಈಗಿನ ಕಾಲದ ಹುಡುಗಿರ್ ತೋರಿಸ್ತಾರೇನ? ಯಾರು ವಯಸ್ಸಾಗಿರೋ, ಯಾರು ಗಂಡ ಸತ್ತಿರೋರು, ಗಂಡ ಬಿಟ್ಟಿರೋರು ಯಾರನ್ನಾರು ಇದ್ರೆ ತೋರಿಸ್ಬೇಕು ತಾನೆ, ಹುಡುಗಿ ಬೇಕಂತೆ.
ಏಯ್, ನಾನು ಹೇಳಿದ್ಮೇಲೆ ಇದ್ರು ಮಾತಾಡಬಾರ್ದು, ಗೊತ್ತು ತಾನೇ ಹೆಂಗ ಅಂತೇಳಿ. ಸೂರಜಪ್ಪ ನಾಲ್ಗೆ ಮೇಲೆ ಬರೀ ಹೇಳ್ಬಿಡ್ತೀನಿ. ನಾನು ಹೇಳಿದ್ ನಡಿಬೇಕಂದ್ರೆ ನಡಿಬೇಕಷ್ಟೆ. ಈ ಮನೆಯಾಗ ಮದುವೆ ನಡೆಯುತ್ತೆ, ನಡ್ದ ನಡೆಯುತ್ತ ಅಷ್ಟ, ಮುಂದಕ್ಕೆ ವಾದ ಬೇಕಾಗಿಲ್ಲ.
ಬಟ್ಟಿ ಮಗನ, ಅದು ಹೆಂಗೆ ನನ್ನ ಮಗಳು ಹೊರಗೆ ಬರ್ತಾಳೆ ನಾನು ನೋಡ್ತೀನಿ. ಹಾಂ, ನಿಮ್ಮ ಅಣ್ಣನ ಮಗಳನ್ನ ಮಾಡ್ಕ. ಹಾಂ, ಮುದಿ ಆತಂಗ ನನ್ನ ಮಗಳನ್ನ ಯಾಕೆ ಮಾಡ್ತಿ? ಬರ್ಲಿ ಇವತ್ತ ಮುದಿ ಆತ. ಹಾಂ, ನನ್ನ ಮಗಳನ್ನ ಸೊಟ್ಟ ಮುದ್ದಿ ಮಾಡ್ಕವ ಅಂತೀನಿ, ಹಂಗ ಮುಖ ತೋರಿಸ್ಲಿ. ಅವಾಗ ನಿನ್ನ ಮಗಳನ್ನ ಬಿಟ್ಟು ಅವಳನ್ನೇ ಆಯ್ತಾನ.
ಪಟಾಪಟ್ನ ರೆಡಿ ಮಾಡಿರ್ಬೇಕು ಗೌಡ್ರು ಬರೋದ್ರೊಳಗ. ಓ ಎಂಟಿ ಸತ್ತಾರ ಹಂಗ ಹಿಂಗ ಅಂತ ಅನ್ನೋ ಕೂಡ್ದವ್ರ ಎದುರ್ಗ ಇನ್ನೊಂದು ಮದುವೆ ಮಾಡ್ಕೋಬೇಕು ಅಂತವ್ರು ಯಾರು ಬೇಕಾದ್ರೆ ಹೆಣ್ ಕೊಡ್ತಾರೆ. ನಮ್ಮ ಬಡವ್ರ ಮನ್ಯಾಗ ಹೆಣ್ ತಕ್ಕತ್ತಿರೋದೇ ಅವ್ರದ್ದು ಹೆಚ್ಚೈತಿ, ಸರಿನಾ?
ಹ್ಞೂ ಸರಿ ತಕ್ಕ ಆಯ್ತು. ಅದ್ಯಾಕ ವಟ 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 ಅಂತಿ? ಹಾಂ, ಅದೇನು ಮಾಡುವ ಆಯ್ತು. ಹಾಂ, ಬರ್ಲಿ ಅವಯ್ಯ ಇರು ಮೊದಲು, ಅದಕ್ಕೂ ಮುಂಚೆ ಕುಣಿಬೇಡ ಒಳಗೆ ಕೊದಾರ್ದಿ ಮೇಲೆ ಕುಂಡಂಗ.
ಏನಲ್ಲ ಸೂರಜ, ಚೆನ್ನಾಗಿದ್ದೇನೋ? ಏನ ನಿಂದು? ಹಾ, ನನ್ನ ತಮ್ಮಂಗ ಹೆಣ್ಣು ನೋಡಕ್ ಬರ್ತೀವಿ ಅಂದ್ರುವ, ಹಿಂಗ ನೀನು ಏನು ಗತ್ ಮೇಲೆ ಕಾಲ್ ಹಾಕಂದು ಕುಂತಿಯಲ್ಲೋ?
ಅಯ್ಯೋ ಅಮ್ಮೋರೆ, ಗೌಡ್ರೆ, ನಿಮ್ಮ ಮುಂದೆ ನಾನು ಕಾಲ್ ಮೇಲೆ ಕಾಲಕ್ಕ ಕುತ್ಕೊಳ್ಳೋದು. ಅಯ್ಯೋ, ನನ್ನ ಹೆಂಡತಿಗೆ ಈಗ ತಾನೇ ಹೇಳ್ತಿದ್ದೆ, ಓ ನನ್ನ ಇಬ್ರು ಹೆಣ್ಮಕ್ಳನ್ನ ಯಾರನ್ನ ಒಪ್ಕೋತಾರೆ ಗೌಡ್ರು, ಆ ಅವ್ರಿಗೆ ಮದುವೆ ಮಾಡಿ ಕೊಡಮ್ಮ ಅಂತೇಳಿ. ನಾನು ನಿಮ್ಮ ಮುಂದೆ ಸೇವಕ ಅಮ್ಮೋರೆ. ಕುತ್ಕೊಳ್ರಿ ಅಮ್ಮೋರೆ, ಕುತ್ಕೊಳ್ರಿ, ಕುತ್ಕೊಳ್ರಿ ಗೌಡ್ರೆ, ಕುತ್ಕೊಳ್ರಿ ಗೌಡ್ರೆ, ಕುತ್ಕೊಳ್ರಿ.
ಹ್ಞೂ, ಇಷ್ಟು ಭಯ ಭಕ್ತಿ ಆಯ್ತಲ್ಲ, ಕುತ್ಕೊಳ್ಳಲ್ಲ ಲೋ ತಮ್ಮ, ಕುತ್ಕ. ಎದಕ್ಕೆ ಅಲ್ಕಿರ್ಕೊಂಡ್ ನಿಂತಿ? ಹೆಣ್ಣು ನೋಡಕ್ ಬಂದೀನಿ ಅನ್ಬಿಟ್ಟು ನನ್ನ ತಮ್ಮಂಗ ಖುಷಿ ನೋಡು ಖುಷಿ. ಕುತ್ಕಪ್ಪ ಕುತ್ಕ.
ಅಯ್ಯೋ, ನಾನು ಯಾವತ್ತರ ನಿನ್ನ ಮಾತು ಮೀರಿನಕ್ಕ? ನಮ್ಮ ವಾಣಿ ಅಕ್ಕನ ಮಾತು ಅಂತ ಮಾತು. ಹ್ಞೂ, ನೀನು ತಾನೇ ಹಠ ಮಾಡಿ ನನ್ನ ತಮ್ಮಂಗೂ ಒಂದು ಮದುವೆ ಬೇಕು, ಆ ಮಂತನ ಬೆಳಗ್ಬೇಕು, ಮದುವೆ ಮಾಡ್ಕೊಂತ ಇರೋದು. ಅದಕ್ಕೆ ತಾನೇ ನಾನು ಕುತ್ಕೊಳ್ಳೋಕೆ ರೆಡಿ ಇರೋದು, ಮದುವೆ ಮಾಡ್ಕೊಳಕ್ಕೆ ರೆಡಿ ಇರೋದು.
ಗೊತ್ತೈತೆ, ಕುತ್ಕಲ್ಲ. ಓ, ಹೆಣ್ಣು ನೋಡಕ್ ಬಂದು ಹಿಂಗ್ ನಿಂತ್ಕಂದ್ರೆ ನನ್ನ ಆಡ್ಕಳ ನಗ್ತಾರ ಜನ. ಹ್ಞೂ ನೋಡು, ಅಕ್ಕ ಅಲ್ಲೇ ಕು ನಿಂತ್ಕ ಕುತ್ಕೊಂಡು ತಮ್ಮನ ನಿಲ್ಸಿದ್ಲು ಅಂತೇಳಿ ಊರ್ ಮಂದಿ ಎಲ್ಲ ಆಡ್ಕಂತಾರೆ. ಕುತ್ಕ. ಹ್ಞೂ, ಯಾವಳಾರು ಬರ್ಲಿ ನೋಡುವಂತೆ, ಹಂಗೈತೆ ಹೆಣ್ಣು ಅಂತೇಳಿ.
ಅಕ್ಕೋ, ಆದ್ರೂ ನಾಚಿಕೆ ಐತೈತೆ ಕಣಕ್ಕೋ ನನಗಂತೂ. ಆ ಮದುವೆ ಅಂದ್ರೆ ಒಂಥರ ನಗು ಬತ್ತೈತೆ ಕಣಕ್ಕ, ನಾಚಿಕೆ ನಾಚಿಕೆ ಐತೈತೆ ನನ್ಗ.
ನಾಚಿಕೆ ಪಾಚಿಕೆ ಎಲ್ಲ ಊರಿಂದ ಆಚೆಗೆ. ಕುತ್ಕಲ್ಲ ಮಗ, ಏ, ನಿಂದೊಳೆ ಮಾರಾಯ, ಸುಮ್ಮನೆ ಕುಂತ್ಕ. ಹಾ, ನೋಡುವಂತೆ ಹೆಣ್ಣು ಹೆಂಗೈತಿ ಏನು ಎತ್ತ, ಒಪ್ಕೊಂಡಿಲ್ಲ ಇನ್ನ ಆಗ್ಲೇ ನಾಚಿಕೆ ಪಾಚಿಕೆ ಅಂದ್ರೆ ನಮ್ಮನೆ ಎದ್ ಬಸ್ತಲ್ಲಿ ಇಟ್ಕೊಂಡ್ಬಿಡ್ತಾರಪ್ಪ. ಬೇಸ್ಕುಂದ್ರ. ನೀನೇನಲ್ಲ ಸೂರಜ, ಊರ್ ಗೌಡನ್ನ ಬೀಗ ಆಯ್ತಿದಿ, ನೀನೇನು ಹಿಂಗೆ ಕೆಳಕ್ ಕುಂತಿ? ಎದಳ ಮ್ಯಾಕ. ಹಾ, ಹಿಂಗ್ ಕುತ್ಕೊಂಡ್ಬಿಟ್ರೆ ಊರ್ ಮಂದಿ ಎಲ್ಲ ಆಡ್ಕೊಂಡ್ ನಗ್ತಾರ. ನಿನ್ನೆಂಡ್ರ ಅದೊಳೆ ಆಡ್ಕೊಂಡ್ ನಗ್ತಾಳೆ. ಎದ್ ನಿಂತ್ಕ, ಇಲ್ಲಾಂದ್ರೆ ಈ ಕಡೆ ಕರ ಬಾ, ಎದ್ ನಿಂತ್ಕ ಮ್ಯಾಕ ಅಂತಂದದ್ದು. ಎದಕ್ಕಂಗ್ ಕುಂತ್ಕಂದಿ?
ಯಾರು ಏನಾದ್ರೂ ಆಡ್ಕೊಳ್ಳಿ ಕಣ ಅಮ್ಮವ್ರೆ. ಹ್ಞೂ, ನೀವು ನಮ್ಮ ಮನೆ ದೇವತೆ ಇದ್ದಂಗ. ಹ್ಞೂ, ನಮ್ಮ ಮನೆ ಪೂಜೆ ಮಾಡೋ ತಾಯಿ ನೀವು. ಹ್ಞೂ, ವಾಣಿಯಮ್ಮ ಅಂದ್ರೆ ಏನು ಸುಮ್ಕಿ ಏನ ಯವ್ವ? ನಿಮ್ ಗೊತ್ತೇನು, ನಿಮ್ ಗಾಂಭೀರ್ಯ ಏನು, ನಿಮ್ ತ- ದರ್ಪ ಏನು, ನಿಮ್ಗೆ ಎದುರುಕಳ್ದಂಗ ಇರೋರು ಉಂಟೆ ಅಮ್ಮವ್ರೆ. ಹ್ಞೂ, ಅದಕ್ಕೆ ನನ್ನ ಮಗಳನ್ನ ಮಾಡ್ಕಂತೀವಿ ಅಂದಿದ್ದೆ ತಡ, ಇಬ್ರಲ್ಲಿ ಯಾರು ನೋಡ್ತೀವಿ ಅಂತ ಅಂತ ಶನಿ ಇಬ್ರಿಗೂ ಹೇಳಿನಿ ರೆಡಿ ಆಗಕ್ಕೆ. ಇಬ್ರು ಬರ್ತಾರ ನೋಡ್ರಿ ನೇನ.
ರೆಡಿ ಆದ್ರಮ್ಮಿ ಇಬ್ರುವೇ? ಲೇ ತನು, ಲೇ ದೇವಿ, ಏನಮ್ಮಿ ಹೇಳಿದ್ದು ನೀವು ಇಬ್ರಿಗೂ ರೆಡಿ ಯಾರಿ ಅಂತ ತಾನೇ? ಸೀರೆ ಉಟ್ಕೊಂಡು ಚಲೋ ಚಲೋದು ರೆಡಿ ಆಗ್ರಿ ಅಂದ್ರೆ ಇನ್ನೂ ರೆಡಿ ಆಗಿಲ್ಲ ನೀವಿಬ್ರು? ಅಲ್ಲಲ್ಲ, ಹಾ, ನನ್ನ ಮಾರ್ಗಿತ್ತಿ ಮಗಳು, ನನ್ನ ಮಗಳು ಏಟ್ ಚಂದ ಕಾಣ್ತಾವ್ರ ನೋಡಪ್ಪ. ಹ್ಞೂ, ಗೊಂಬೆ ಗೊಂಬೆ ಕಂಡಂಗೆ ಕಾಣ್ತಾವ್ರಕ್ಕಪ್ಪ. ಹ್ಞೂ, ಬರ್ರಿ ಬರ್ರಿ, ನಿಮ್ಮಪ್ಪ ಕಾಯ್ತಿರ್ತಾನೆ ಬಾರಿ ತನು. ಏ ದೇವಿ, ನಿಮ್ಮ ಚಿಕ್ಕಪ್ಪ ಹೇಳಾನ, ಹ್ಞೂ ರೆಡಿ ಆಗು ಅಂತೇಳಿ. ನಿಮ್ಮ ದೊಡ್ಡಪ್ಪ ದೊಡ್ಡಪ್ಪ ಬಾ ಬಾ ಬಾ. ಹ್ಞೂ ಸರಿ ದೊಡಮ್ಮ, ಆಯ್ತು, ನಡೀರಿ ಬರ್ತೀವಿ. ಹಾಂ ನಡೀರಿ, ನೀವು ಮುಂದೆ ಮುಂದೆ, ನಾವು ಬರ್ತೀವಿ. ಲೇ ಮಗಳೇ, ನಾನು ಹೇಳಿದ್ದೆಲ್ಲ ನೆನ್ಪೈತಿ ತಾನೇ? ಮುಖ ಹೆಂಗೆ ಮಾಡ್ಕೋಬೇಕು ಬಿಡ್ಬೇಕು ಅಂತೇಳಿ. ನಾ ಗಂಡು ಒಪ್ಕೋಬಾರ್ದು ನಿನ್ನ. ಹ್ಞೂ, ಅವನು ವಯಸ್ಸಾಗ್ಬಿಟ್ಟದೆ, ನಿಂಗೆ ಬೇರೆ ಕಡೆ ಎಲ್ಲಾರು ಮದುವೆ ಮಾಡ್ತೀನಿ ಸರಿನಾ? ಮುಖ ಹಂಗೆ ಮಾಡ್ಕೊಂಬಿಡು, ಒಪ್ಕೊಳಕಿಲ್ಲ ಅವನು. ನಾನು ಹೇಳ್ದಂಗೆ ಮಾಡು. ಹ್ಞೂ ಸರಿ ಕಣವ, ನೀನು ಹೇಳಿದ್ದೆಲ್ಲ ನಂಗೆ ನೆನ್ಪೈತಿ, ಹಂಗೆ ಮಾಡ್ತೀನಿ. ಹೋಗು ನೀನು ಹೋಗಿ ಹೊರಕ, ನಾನು ಹಂಗೆ ಮಾಡ್ತೀನಿ. ರೇ ಗೌಡ್ರೆ, ಚೆನ್ನಾಗಿದ್ರೆ? ಹ್ಞೂ, ನಮ್ಮ ಅಯ್ಯಪ್ಪ ಈಗ ತಾನೇ ಅಂತಿದ್ದ, ಹ್ಞೂ ಗೌಡ್ರಿಗೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿವಿ ಬುಟ್ಟಿವಿ ಅಂತೇಳಿ. ಒಳ್ಳೇದಲ್ಲಿ ಗೌಡ್ರೆ. ಹ್ಞೂ, ನಿಮಗೆಲ್ಲ ಒಳ್ಳೇದಲ್ಲಿ. ಹ್ಞೂ ವಾಣಿಯಮ್ಮರೇ, ಗೌಡ್ರಿಗೆ ಮತ್ತೆ ಮದುವೆ ಮಾಡ್ತಿದ್ದೀರೇ?
ಹ್ಞೂ ಕಣಮ್ಮಿ ಜಯಮ್ಮ, ಹಾ ಹೆಂಡ್ತಿನ ಸಾಯಿಸ್ಬಿಟ್ಟ ಅನ್ಬಿಟ್ಟು ಹಂಗ ಹಿಂಗ ಅಂತೇಳಿ ಕತೆ ಕಟ್ಟಿ ಊರವರೆಲ್ಲ ಸೇರಿ ಹಾ ನನ್ನ ಮಗನ್ನ ಜೈಲಕ್ಕೆ ಹಾಕ್ಸಿದ್ರು ನನ್ನ ತಮ್ಮನ್ನ. ಇವಾಗ ನೋಡು, ಹಾ ಹೆಂಗ್ ಬಂದವನ ಹೊರಕ್ಕ. ನನ್ನ ತಮ್ಮನ ಇವಾಗ ಮದುವೆ ಮಾಡಿ ಇನ್ನೊಂದು ಹಾ ನಮ್ಮ ವಂಶ ಬೆಳೆದ್ಬಿಟ್ರೆ ಸಾಕು. ಅದಕ್ಕೆ ನಿಮ್ಮನೆ ಹೆಣ್ಮಕ್ಳನ್ನೇ ಮಾಡ್ಕಮ್ಮ ಅಂತೇಳಿ ಕೇಳಿದೆ. ಆ ಲಕ್ಷ್ಮಿ ಮನೇನುವೆ ಜಯ, ಅವಳು ಗುಂಡದ ಮನೇನುವೆ ಮಾತಾಡೋಕಿಲ್ಲ ನಾವು. ಆ ಗುಂಡಿ ಮಗಳು ಅದೇನೋ ಗಂಡಂಬಿಟ್ಟು ಬಂದಿರೋಳು ಅಂತ ಹೆಣ್ಮಕ್ಳೆಲ್ಲ ಬೇಡ, ಒಳ್ಳೆ ಹುಡುಗಿನೇ ಇನ್ನ ಮದುವೆ ಆಗದಿರೋ ಹುಡುಗಿನೇ ಮಾಡ್ಕಮ್ಮ ಅಂತ ಅನ್ಕೊಂಡಿವಿ. ಅದಕ್ಕೆ ಕಣ ನಿನ್ನ ಮಗಳು ಇಲ್ಲಾಂದ್ರೆ ನಿಮ್ಮ ಪಾರ್ಗಿತ್ತಿ ಮಗಳನ್ನ ಯಾರನ್ನಾರು ನೋಡುಮ ಅನ್ಕೊಂಡ್ ಬಂದು. ಹ್ಞೂ ಸೂರಜನು ಹಂಗೆ ಅಂದ, ನಮ್ಮನೆ ಕೂಸೆ ಆಗ್ಬೇಕಣ ಅಮ್ಮೋರೆ, ನೀವ್ಯಾಕೆ ಅಲ್ಲಿ ಇಲ್ಲಿ ಹುಡ್ಕಕ್ ಹೋಯ್ತೀರಿ ಅಂತ. ಅದಕ್ಕೆ ಕಣ ನಿಮ್ಮನೆ ಹೆಣ್ಮಕ್ಳನ್ನೇ ಮಾಡ್ಕವೋಮ ಅಂತ ಕೇಳುಮ ಅನ್ಕ ಬಂದೆ. ನಿಮ್ಗೆ ಒಪ್ಪಿಗೆ ಐತೆ ತಾನೇ?
ಅಯ್ಯೋ ಅಮ್ಮೋರೇ, ನೀವು ಕೇಳ್ತಿದ್ದೀರ ಅಂದ್ರೆ ನಾವು ಒಪ್ಕಲ್ದೇ ಇರೋದು. ನನ್ನ ಇಬ್ಬರು ಹೆಣ್ಮಕ್ಳುವೆ, ಹಾಂ ನನ್ನ ವಾರ್ಗಿತ್ತಿ ಮಗಳಾದ್ರುವೆ ನನ್ನ ಮನೆ ಹೆಣ್ಮಕ್ಳು ಥರನೇ ನೋಡ್ಕೊಂಡ್ರು ಅವಳನ್ನ. ಹ್ಞೂ ಬತ್ತಳೆ ರೀ, ಕಲವನ್ ಮಗಳುವೆ ನನ್ನ ಮಗಳುವೆ ಅಪ್ರಂಜಿ ಅಪ್ರಂಜಿ ಇದ್ದಾಗ ಅವಾಗ ನಮ್ಮೋರೆ ನಿಮ್ಗೆ ಯಾರು ಇಷ್ಟ ಐತೆ ಅವ್ರನ್ನ ಮಾಡ್ಕೊಳ್ರಿ, ನೀವು ನಾವೇನು ಬೇಡ ಅನ್ನಕ್ಕಿಲ್ಲ.
ಸರಿ ಕಣವ, ಹುಡುಗಿರ್ ಕರ್ಸು. ಹ್ಞೂ ಹೆಂಗದಾರ ಏನು ಎತ್ತ ನೋಡ್ಬೇಕಲ್ಲ, ಕರ್ಸು. ದೇವಿ ಮತ್ತೆ ಇನ್ನೊಬ್ಬಕ್ಕೆ ಹೆಸ್ರೇನು? ಅವಳ ಹೆಸ್ರು ಏನೋ ಅಂತೀಯಲ್ಲ, ನಿನ್ ಮಗಳ ಹೆಸ್ರೇನು ತಾಯಿ ಜಯಮ್ಮ? ಆಕೆ ಹೆಸ್ರು ಗೊತ್ತು ದೇವಿ ಅಂತೇಳಿ, ನಿನ್ ಮಗಳ ಹೆಸ್ರು?
ಅಮ್ಮೋರೆ ತನು ಅಂತ ಕಣಮ್ಮೋರೆ, ತನು ಅಂತ. ತನು ದೇವಿ ಬರವ ಇಲ್ಲಿ. ಅಯ್ಯೋ ನೀವು ಕೇಳಿದ್ದೆಚ್ಚ ಬರ್ದಿರೋದೆಚ್ಚ, ನಮ್ಮ ಇಬ್ರು ಹೆಣ್ಮಕ್ಳು ಬಂದ್ರು ನೋಡ್ರಿ ಅಮ್ಮೋರೆ, ನಿಮ್ಗೆ ಯಾರು ಇಷ್ಟ ಆಯ್ತಾರೆ. ಗೌಡ್ರೆ, ಮುಂದಕ್ಕೆ ಇರೋಳು ನನ್ನಂಗ ಕೂದ್ಲಿರೋಳು ನನ್ನ ಮಗಳು, ಅಲ್ಲಿಂದಕ್ಕೆ ಅವಳಲ್ಲ ಅವಳು ನನ್ನ ವಾರ್ಗಿತ್ತಿ ಮಗಳು. ಇಬ್ರಾಗ ಯಾರು ಇಷ್ಟ ನೋಡ್ರಿ, ಅವ್ರಿಗೆ ಮದುವೆ ಮಾಡ್ಕೊಟ್ರೆ ಆಯ್ತು ನಿಮ್ಗೆ. ಅಲ್ಲ ನಮ್ಮ ದೊಡವ ಏನು ಅನ್ಕಂಡಾಳ, ನಮ್ಮನ್ನ ಮದುವೆ ಮಾಡಕ್ಕೆ ಆ ಮದುವೆ ಹಂಗ ನಮ್ಮನ್ನ ರೆಡಿಯಾಗಿ ಬರ್ರಿ ಅಂತಂದಿದ್ದು ಊರ್ಗೌಡಂಗ. ನಾನು ಹೇಳಿ ಮೊದಲೇ ಹೇಳಿದ್ರೆ ನಾನು ರೆಡಿನೇ ಆಯ್ತಿದ್ದಿಲ್ಲ. ಊರ್ಗೌಡನ ಥೂ ತರ್ಬೇಸಿ ನನ್ನ ಮಗ ಅಂತ ಸ್ಟುಪಿಡ್ ಫೆಲೋ ನಾನು ಮದುವೆ ಆಗ್ಬೇಕಾ? ನಮ್ಮಮ್ಮ ನಮ್ಮಪ್ಪ ನನ್ನನ್ನು ಓದಕ್ ಬಿಟ್ಟು ಇಂತೇನೋ ಮದುವೆ ಮಾಡ್ಕೊಡ್ತಾರ. ನಾನು ಒಪ್ಪಕ್ಕಿಲ್ಲ ಕಣ ಬೇ, ಒಪ್ಪಕ್ಕಿಲ್ಲ ಇಂತೇನು ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಥೂ ಹೆಂಗದ ನೋಡು ವಯಸ್ಸಾದ ಮುದಿಯ, ಆ ನಮ್ಮ ಅಮ್ಮ ನನ್ನ ಮದುವೆ ಆಗುವಂಥ ವಯಸ್ಸು ನನ್ನ ಕೇಳಕ್ ಬಂದವನ. ದೊಡಪ್ಪ ದೊಡಪ್ಪ ಅದು ಅದು
ಏನದು ಇದು? ನಾನು ಮಾತಾಡ್ತಿದ್ದೀನಿ ತಾನೆ, ನಾನು ದೊಡ್ಡವನಿದ್ದೀನಿ ತಾನೆ, ತೆಪ್ಪಗೆ ನಿಂತ್ಕೊಬೇಕು. ನಿಮ್ ದೊಡ್ಡಪ್ಪ ಇದೀನಿ ಅಂದ್ಮೇಲೆ ಸುಮ್ಮನೆ ನಿಂತ್ಕೊಬೇಕು. ಏನು ದೊಡ್ಡಮ್ಮ ದೊಡ್ಡಪ್ಪ ಏನದು ಏನದು ಅಂತ ಕೇಳಿದ್ದು. ಕಾಂಚಲಿ ಮಾತಾಡ್ತಿದ್ದಿ, ಏನದು?
ಆ ಏನಿಲ್ಲ ದೊಡಪ್ಪ, ಏನಿಲ್ಲ, ಸುಮ್ಮನೆ ಹಾಗೆ. ಹಾಂ ಏನಿಲ್ಲ ದೊಡಪ್ಪ, ಏನಿಲ್ಲ.
ನೋಡಲ್ಲ ನೋಡಲ್ಲ, ಇಬ್ರಲ್ಲಿ ಯಾರು ಚೆನ್ನಾಗವ್ರೆ? ಜಯಮ್ಮನ ಮಗಳಿಗಿಂತ ಅವಳು ಕಳ್ಳವನ ಮಗಳೇ ಚೆನ್ನಾಗೋಳಲ್ಲ, ಸಿದ್ದಣ್ಣನ ಮಗಳು. ಹ್ಞೂ ಬೇಸದಳು ನೋಡು ಚಿಕ್ಕೋಳು. ಯವ್ವ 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 ನೋಡ ಕೇಟ್ ಚಂದವಳೆ ನೋಡ. ಆ ಹೆಣ್ಮಗಿನ ಮಾಡ್ಕೊಬಿಡ್ಲ ನೀನು. ಲೋ ಮಗ ಏನಂತಿ?
ಅಕ್ಕಯ್ಯೋ, ನಿನ್ಗೆ ಯಾರು ಇಷ್ಟ ಆಕಿಗೆ ತಾಲಿ ಕಟ್ಟಂದ್ರೆ ನಾನು ಕಟ್ತೀನಿ ಕಣಕಯ್ಯ. ಒಟ್ನಾಗ ನೀನು ನೋಡಿದ ಹುಡುಗಿ ನಂಗೆ ಒಪ್ಕ. ಹ್ಞೂ, ಅವಳ್ಗ ತಾಲಿ ಕಟ್ಟಂದ್ರೆ ನಾನು ಕಟ್ತೀನಿ, ನಂಗೆ ಆಕಿನ ಇಷ್ಟ ಹಾಕಲ್ಬೇಕಾರೆ ನಾನು ಅವಳ್ಗ ತಾಲಿ ಕಟ್ತೀನಿ. ನೀನು ಯಾರನ್ನ ತೋರಿಸಿ ಕಣ್ಮುಚ್ಚ ತಾಲಿ ಕಟ್ಟಪ್ಪ ಅಂದ್ರೆ ನಾನು ಕಣ್ಮುಚ್ಚ ತಾಲಿ ಕಟ್ತೀನಿ ಬೇ. ಹ್ಞೂ, ನಿಂಗೆ ಇಷ್ಟ ಆದ್ರೆ ನಂಗೂ ಇಷ್ಟ ಕಣಕ್ಕ.
ನೋಡಮ್ಮ ಜಯಮ್ಮ, ನನ್ಗ ನಿನ್ ಮಗ್ಳಿಗಿಂತ ನಿನ್ ವಾರ್ಗಿತಿ ಮಗಳು ತುಂಬಾ ಚೆನ್ನಾಗವಳೆ. ನಿನ್ ವಾರ್ಗಿತಿ ಮಗಳನ್ನೇ ಮಾಡ್ಕಮ್ಮ ಅಂತ ಅನ್ಕೊಂಡಿವಿ. ನಿನ್ಗೇನಪ್ಪ ಲೋ ಸೂರಜಪ್ಪ, ನಿನ್ಗೇನು ಒಪ್ಪಿಗೆಯಪ್ಪ? ಹಾ, ನಿಮ್ಮ ಅಣ್ಣನ ಮಗಳು ನಾಯ್ತಾನೆ, ಇದು ನಿಮ್ಮ ತಮ್ಮನ ಮಗಳು ನಾಯ್ತಾನೆ ಅಂದ್ಬಿಟ್ಟು ನಿನ್ಗೇನು ಒಟ್ಟೂರಿ ಇಲ್ಲ ತಾನೆ ಮಾಡ್ಕೊಂಡು ಹೋಯ್ತಾವಿ ಅಂತೇಳಿ?
ಅವಯ್ಯ ಬರಲಿ, ಫಸ್ಟ್ ಇದನ್ನೆಲ್ಲ ಹೇಳ್ತೀನಿ. ನಾನಂತವನು ನಾಗಕ್ಕಿಲ್ಲ, ವಯಸ್ಸಾದ ಮುದಿಯವನ್ನ ನಾವಾಗಬೇಕಾ? ಈ ವಯಸ್ಸಿಗೊಂದು ಮರ್ಯಾದಿನಾರು ಬೇಡ ಅಂತವ್ನು ಕರ್ಕೊಂಡೋಗಿ ನನ್ನನ್ನು ಮದುವೆ ಮಾಡ್ಬೇಕಂತ ತಿಳ್ಕೊಂಡವರಲ್ಲ, ಒಟ್ಟಿಗೆ ನನ್ನ ತಿಂತಾರ ಸಗಣಿ ತಿಂತಾರ ಇವರೆಲ್ಲ. ಥೂ.
ಅಯ್ಯೋ ಅಮ್ಮೋರೆ, ನಿಮ್ಮ ಪಾದ ನನ್ನ ತಲೆ ಮ್ಯಾಕ. ನೀವು ಯಾರನ್ನ ಹೇಳ್ತೀರಿ ಅವ್ರನ್ನೇ ಮದುವೆ ಮಾಡ್ಕೊಡ್ತೀವಿ ಕಣಮ್ಮೋರೆ. ಹ್ಞೂ, ನನ್ನ ನನ್ನ ತಮ್ಮನುವೆ ನನ್ನ ತಮ್ಮನ ಇಡ್ತೀನಿ ಬರಲಿ, ಕಲ್ಲವನುವೆ ಮತ್ತೆ ಸಿದ್ದಣ್ಣನ ಬರಲಿ, ಆಮ್ಯಾಗ ಮಾತಾಡಿ ಇಬ್ರಿಗೂ ಆ ಮದುವೆ ಮಾಡ್ಕೊಂಡ್ರೆ ಆಯ್ತು. ಹ್ಞೂ ಗೌಡ್ರ, ನಮ್ಮ ಹತ್ರ ಅಂತೂ ಕೊಡೋಕೇನು ಇಲ್ಲ, ನಾವು ಬಡವರು, ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ, ಎಲ್ಲ ನೀವೇ ಹಾಕಿ ಮಾಡ್ಕೋಬೇಕು. ಒಪ್ಪು ನಿಪ್ಪೆಲ್ಲ ನಿಮ್ದೇ ಗೌಡ್ರ.
ನೀನದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಕಲ್ಲ. ಹ್ಞೂ, ಬಂಗಾರ ಚಿಂಗ್ ಸಿಂಗಾರ ಎಲ್ಲ ಮಾಡಿಸಿ ಸೀರೆ ಎಲ್ಲ ತೆಗೆದು ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಂದೈತಿ. ಹಾಂ, ನಿಮ್ಮನೆ ಹೆಣ್ಣೊಂದು ಕೊಡ್ರಿ ಅಷ್ಟೇ. ಹಾಂ, ನಿನ್ನ ತಮ್ಮ ಬಂದ್ಮ್ಯಾಗ ಮಾತಾಡಿ ಮನೆ ತಕ್ಕ ಕಳ್ಸು. ಹಾಂ, ಗೌಡ್ರು ನೋಡೋರೆ ಅಂತೇಳಿ ಮಾಡೇ ಮಾಡ್ಕೊಡ್ತಾನೆ.
ನನ್ನ ಪ್ಲ್ಯಾನ್ ಹಂಗೋ ಹಿಂಗೋ ಸಕ್ಸಸ್ ಆಯ್ತು. ಹಂಗ ಅಲ್ಲಿ ಹಂಗ ಆಗ್ಬೇಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.